ಚಿಂತಾಮಣಿ ನಗರ ಭಾಗದ ವಾರ್ಡ್ ನಂಬರ್ 21 ಮತ್ತು 30ರಲ್ಲಿ ಯುಜಿಡಿ ಕಾಮಗಾರಿಗೆ ಗುದ್ದಲಿ ಪೂಜೆ. ಚಿಂತಾಮಣಿ ನಗರ ಭಾಗದ ವಾರ್ಡ್ ನಂಬರ್ 21 ಮತ್ತು 30ರಲ್ಲಿ ಯುಜಿಡಿ ಕಾಮಗಾರಿ ಗುದ್ದಲಿ ಪೂಜೆಯನ್ನು ಸ್ಥಳೀಯ ಮುಖಂಡರು ನೆರವೇರಿಸಿದರು. ನಗರದ ವಾರ್ಡ್ ನಂಬರ್ 21 ಮತ್ತು 30ರ ಜೆಜೆ ಕಾಲೋನಿ ಮತ್ತು ರೈಲ್ವೆ ಅಂಡರ್ ಪಾಸ್ನಿಂದ ವಾಯುಪುತ್ರ ನಗರದ ಆಂಜನೇಯ ಸ್ವಾಮಿ ದೇವಸ್ಥಾನವರೆಗೂ ಯುಜಿಡಿ ಕಾಮಗಾರಿ ಚಾಲನೆ ನೀಡಿ ಮಾತನಾಡಿದ ಕೆಎಲ್ಎನ್ ನಾಗರಾಜ್, ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು 52 ಕೋಟಿ ಅನುದಾನವನ್ನು ತಂದು ಚಿಂತಾಮಣಿ ನಗರಾದ್ಯಂತ ಯುಜಿಡಿ ಕಾಮಗಾರಿಯನ್ನು ಮಾಡಿಸುತ್ತಿದ್ದು, ಅದರಂತೆ ಇಂದು ನಮ್ಮ ವಾರ್ಡಿನಲ್ಲಿ ಸಹ ಇಂದು ಕಾಮಗಾರಿಗೆ ಚಾಲನೆ ನೀಡಿದ್ದೇವೆ. ನಮ್ಮ ವಾರ್ಡಿನ ಜನರ ಮತ್ತು ನಮ್ಮ ವೈಯಕ್ತಿಕ ಪರವಾಗಿ ಸಚಿವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಎಂದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬೊಕ್ಕನಹಳ್ಳಿ ಶಿವಣ್ಣ ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಚಿಂತಾಮಣಿಗೆ ಹೆಚ್ಚು ಹೆಚ್ಚು ಅನುದಾನ ತಂದು ಅಭಿವೃದ್ಧಿ ಕೆಲಸಗಳು ಮಾಡುತ್ತಿದ್ದಾರೆ. ಅದನ್ನು ವಿರೋಧ ಪಕ್ಷದವರು ಸಹಿಸದೆ ಸಚಿವರ ಮೇಲೆ ಸುಳ್ಳು ಆರೋಪಗಳು ಮಾಡುತ್ತಿದ್ದಾರೆ. ವಿರೋಧ ಪಕ್ಷದವರಿಗೆ ಈ ಅಭಿವೃದ್ಧಿಯನ್ನು ಮಾಡುತ್ತಿರುವುದು ಕಣ್ಣಿಗೆ ಕಾಣುತ್ತಿಲ್ಲವೇ? ಅವರಿಗೆ ಕಣ್ಣಿಗೆ ಕಾಮಾಲೆ ಬಂದಿದೆ ಎಂದು ಪ್ರಶ್ನಿಸಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯ ಶೋಭಾ ಶ್ರೀನಿವಾಸ್ ಮತ್ತು ಸಿಕೆ ಮುರಳಿ, ಎಎನ್ಆರ್ ಲೋಕೇಶ್, ಚಲಪತಿ, ಮುನಿಯಪ್ಪ, ಅಶ್ವಥಪ್ಪ, ವೆಂಕಟೇಶ್, ಮಾರ್ಕೆಟ್ ರವಿ, ಕೀರ್ತನ, ಗಿರಿ, ನರಸಿಂಹ, ಎಸ್ಎನ್ ನಾಗಿರೆಡ್ಡಿ, ಸಂತೋಷ, ರಾಹುಲ್, ಪವನ್, ವಿನಯ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ನಾಗರಾಜ್ ಅಂತ ಹೇಳ್ಬಿಟ್ಟು. ಇವತ್ತಿಲ್ಲಿ ಸೇರಿರೋ ವಿಶೇಷ ಏನಂದ್ರೆ, ನಮ್ಮ ಚಿಂತಾಮಣಿ ನಗರ ಭಾಗದ ವಾರ್ಡ್ ನಂಬರ್ 21, ವಾರ್ಡ್ ನಂಬರ್ 30ನ ಎಲ್ಲ ನಮ್ಮ ವಾರ್ಡಿನ ಎಲ್ಲ ಮುಖಂಡರುಗಳು ಇಲ್ಲಿ ಸೇರಿರ್ತೀವಿ. ಸೇರಿರುವ ವಿಶೇಷ ಏನಂದ್ರೆ, ಚಿಂತಾಮಣಿ ನಗರಾದ್ಯಂತ ಸುಮಾರು 52 ಕೋಟಿಯಲ್ಲಿ ನಮ್ಮ ನಾಯಕರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ವಿಶೇಷ KUPFC ವತಿಯಿಂದ 52 ಕೋಟಿ UGD ಕಾರ್ಯಕ್ರಮಕ್ಕೆ ಅನುದಾನ ತಂದಿರ್ತಾರೆ. ಆ ಅನುದಾನ ಇದರಲ್ಲಿ ನಮ್ಮ ಚಿಂತಾಮಣಿ ನಗರದ ಈ ವಾಯುಪುತ್ರ ನಗರದಿಂದ ಮಹಾಲಕ್ಷ್ಮಿ ಲೇಔಟು ಮತ್ತೆ ವಾರ್ಡ್ ನಂಬರ್ 30ರ ವಾರ್ಡ್ನ ಅಡ್ಡ ರಸ್ತೆಗಳು ಮತ್ತು ಮುಖ್ಯ ರಸ್ತೆಗಳಲ್ಲಿ UGD ಕಾಮಗಾರಿಗೆ ಇವತ್ತಿಲ್ಲಿ ಪೂಜೆ ಮಾಡಿ ಪೂಜೆ ನೆರವೇರಿಸ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆಲ್ಲ ಬಂದಿರ್ತಕ್ಕಂಥ ಎಲ್ರಿಗೂ, ಈ ಇರ್ತಕ್ಕಂಥ ಎಲ್ಲ ನಮ್ಮ ವಾರ್ಡಿನ ಮತ್ತು ಮುಖ್ಯಸ್ಥರಿಗೂ, ಗಣ್ಯರಿಗೂ, ನಾಯಕರಿಗೂ ಎಲ್ರಿಗೂ ವಂದಿಸ್ತಾ, ಎಲ್ಲರ ಪರವಾಗಿ ವಿಶೇಷವಾಗಿ ನಮ್ಮ ನಾಯಕರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಈ ಮೂಲಕ ನಾವು ಧನ್ಯವಾದಗಳನ್ನ ಅರ್ಪಿಸ್ಕೊಂತಾ ಇದ್ದೀವಿ.
ಇವತ್ತಿನ ದಿನ KUDE ಅಂತ ಒಂದು UGD ನಗರದಾದ್ಯಂತ 52 ಕೋಟಿ ರೂಪಾಯಿಗಳಲ್ಲಿ UGD ಕಾರ್ಯಕ್ರಮವನ್ನು UGD ಹಾಕುವಂಥದ್ದು, ಎಲ್ಲ ಹೊಸ ಬಡಾವಣೆಗಳು ಮತ್ತು ಅನಧಿಕೃತವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಬಡಾವಣೆಗಳು ಸೇರಿ ಎಲ್ಲೆಲ್ಲಿ ಬಿಟ್ಟು ಹೋಗಿದೆ. ಜೊತೆಗೆ ನಗರ ಭಾಗದಲ್ಲಿ ಹಳೆಯದು ಏನು ಅಲ್ಲಲ್ಲಿ ಬ್ಲಾಕ್ ಆಗೋದು, ಲೀಕೇಜ್ ಆಗೋದು ಅಂಥದ್ದನ್ನು ಕೂಡ ಒಳಗೊಂಡಂತೆ ಸೇರಿ ನಗರಾದ್ಯಂತ ಎಲ್ಲೆಲ್ಲಿ ಸಮಸ್ಯೆ ಇದೆ ಅಲ್ಲೆಲ್ಲನೂ ಮನಗಂಡು ನಮ್ಮ ನಾಯಕರಾದಂಥ ಡಾಕ್ಟರ್ MC Sudhakar ಅವರು ನಮ್ಮ ಚಿಂತಾಮಣಿ ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕು, ಈ ಕ್ಷೇತ್ರದಲ್ಲಿ ನಮ್ಮ ರಾಜ್ಯದಲ್ಲೇ ನಮ್ಮ ಕ್ಷೇತ್ರವನ್ನು ಮಾದರಿ ಕ್ಷೇತ್ರ ಮಾಡಬೇಕು ಅಂತೇಳಿ ಸುಮಾರು ಸಾವಿರಾರು ಕೋಟಿ ರೂಪಾಯಿಗಳು ತಂದು ನಮ್ಮ ತಾಲೂಕನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ವಾಯುಪುತ್ರ ನಗರ ಮತ್ತು ಪಕ್ಕದ ವಾರ್ಡ್ 30ನೇ ವಾರ್ಡ್ನ ಗಣೇಶ್ ನಗರ, ಇದು ನಲ್ಗುಟ್ಟ ಏರಿಯಾದಲ್ಲೂ ಇಲ್ಲಿಂದ ಶುರುವಾಗಿ ನಗರ ಭಾಗದಲ್ಲಿ ಎಲ್ಲ ಎಲ್ಲ ಕಡೆ ಯುಜಿಡಿಯನ್ನು UGD ಮುಕ್ತ ನಗರವನ್ನಾಗಿ ಮಾಡಬೇಕು. ಎಲ್ಲ ಕಡೆನೂ UGD ಮಾಡಿ ಈ ಒಂದು ನಗರದ ಸೌಂದರ್ಯ ಮತ್ತು ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಭಾಳಷ್ಟು ಶ್ರಮವಹಿಸಿ ಈ ಒಂದು ಕಾರ್ಯಕ್ರಮನ ತಂದು ಜನರ ಒಂದು ಏಳಿಗೆಗಾಗಿ ತಂದಿರ್ತಾರೆ. ಅವರಿಗೆ ನಮ್ಮ ಭಾಗದ ಎಲ್ಲ ಮುಖಂಡರು ಮತ್ತು ಎಲ್ಲ ನಾಗರಿಕರ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ಹೇಳ್ತೀವಿ. ಭಾಳ ಅಚ್ಚುಕಟ್ಟಾಗಿ ಸುಮಾರು 5 ಕಿಲೋಮೀಟ್ರ್ ದೂರದವರೆಗೆ ಸುಮಾರು ಕೋಟಿಗಳನ್ನು ಹಾಕಿಸಿ ರಸ್ತೆ ಅಭಿವೃದ್ಧಿ ಮಾಡಿದ್ದಾರೆ. ಯಾವುದೇ ಒಂದು ರೀತಿಯ ಸಮಸ್ಯೆ ಇಲ್ಲದೆ ಡಬಲ್ ರೋಡ್ ಥರ ಮಾಡ್ತಿದ್ದಾರೆ. ಮತ್ತು ಮೊನ್ನೆ ಹೋದ ಒಂದು 15-20 ದಿನಗಳ ಹಿಂದೆ ಬಾಗೇಪಲ್ಲಿ ಸರ್ಕಲ್ನಿಂದ ರೈಲ್ವೆ ಟ್ರ್ಯಾಕ್ವರೆಗೂ ಬಾಗೇಪಲ್ಲಿ ರೋಡ್ ಕೂಡ ಡಬಲ್ ರೋಡ್ ಮಾಡಬೇಕು ಅಂತ, ಮತ್ತು ಕರ್ಪಲ್ಲಿಯಿಂದ ಮುರುಗಮಲ್ಲ ರೋಡು ಅದು ಕೂಡ ಡಬಲ್ ರೋಡ್ ಮಾಡಬೇಕು. ಅದೇ ರೀತಿ ಈಗ ನೆಕ್ಸ್ಟು ಕೋಲಾರ ಸರ್ಕಲಿಂದ ಕುಲ್ಟಳ್ಳಿ ಕ್ರಾಸ್ವರೆಗೆ ಮೇನ್ ರೋಡ್ವರೆಗೂ, ಹೈವೇ ರೋಡ್ವರೆಗೂ ಡಬಲ್ ರೋಡ್ ಮಾಡಬೇಕು ಅನ್ನೋ ಒಂದು ಅನುದಾನವನ್ನು ತಂದಿದ್ದಾರೆ. ಅನೇಕ ರೀತಿಯ ಶಾಲಾ ಕಾಲೇಜುಗಳು, engineering college, ITI college ಎಲ್ರಿಗೂ ಗೊತ್ತಿರೋ ವಿಚಾರ. ಕೆಲವರಿಗೆ ಕಾಮಾಲೆ ಕಣ್ಣವರಿಗೆ ಏನು ಕಾಣಿಸಲ್ಲ, ಏನು ಮಾಡಿಲ್ಲ, ಅಭಿವೃದ್ಧಿನೇ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಎಲ್ಲ ಕಾರ್ಯಕ್ರಮಗಳು ಅನುಷ್ಠಾನ ಆಗಬೇಕು ಅಂದರೆ ಕನಿಷ್ಠ ಅದು ಒಂದು 2-3 ವರ್ಷ ಟೈಮ್ ತಗೊತಾರೆ. ಆವಾಗ ಎಲ್ರಿಗೂ ಎದ್ದು ಕಾಣ್ತಾರೆ ಏನೇನು ಎಲ್ಲೆಲ್ಲಿ ಕೆಲಸಗಳಾಗಿದೆ ಅಂತ. ಅವರು 10 ವರ್ಷ ಏನು ಮಾಡೋಕ್ಕೆ ಆಗಲಿಲ್ಲ ಅವರಿಂದ, ಈಗ ಮಾಡ್ತಾ ಇದ್ದಾರೆ ಅಂತ ಅವರು ಸುಮ್ಮನೆ ಕ್ಷುಲ್ಲಕ ಕಾರಣಕ್ಕಾಗಿ ಮಾತಾಡ್ತಾ ಇದ್ದಾರೆ. ಅವೆಲ್ಲರಿಗೂ ಜನರಿಗೂ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಹಾಗಾಗಿ ಈ ಚಿಂತಾಮಣಿ ತಾಲೂಕು ಸರ್ವತೋಮುಖ ಅಭಿವೃದ್ಧಿ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ. ಈಗ ರಾಮಕುಂಟೆಯಲ್ಲಿ ಒಳಾಂಗಣ ಕ್ರೀಡಾಂಗಣ ಮತ್ತು ಸಿವಿಲ್ ಬಸ್ ಸ್ಟ್ಯಾಂಡು, ಅದಕ್ಕೂ ಕೂಡ ಹತ್ತಿರದಲ್ಲಿ ಗುದ್ಲಿ ಪೂಜೆಗಳನ್ನು ಮಾಡೋದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನೆಕ್ಸ್ಟು PWD ಮುಂಭಾಗ ಸುಮಾರು 9 ಎಕರೆಯಲ್ಲಿ ದೊಡ್ಡ ಕ್ರೀಡಾಂಗಣ ಮಾಡೋದು, ಮತ್ತು DCC bank ಈಗ ಇರ್ತಕ್ಕಂಥ ಸ್ಥಳದಲ್ಲಿ ಒಳಾಂಗಣ ಕ್ರೀಡಾಂಗಣ, ಇವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲ ಕಾಮಗಾರಿಗಳು ಕೂಡ ಗುದ್ಲಿ ಪೂಜೆಗಳಾಗೋದಾಗ್ತದೆ. ಸುಮಾರು ಇನ್ನು ಅವರ ಅವಧಿ 2028ರ ಈ ಅವಧಿಯಲ್ಲಿ ಅಷ್ಟೊತ್ತಿಗೆ ಚಿಂತಾಮಣಿ ಒಂದು ಚಿತ್ರಣವೇ ಬದಲಾವಣೆ ಆಗ್ತದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಅದಕ್ಕಾಗಿ ಅವರಿಗೆ ಅನಂತ ಅನಂತ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ತಿಳಿಸ್ತೀನಿ.
ನಮ್ಮ 21ನೇ ವಾರ್ಡ್ ವಾಯುಪುತ್ರ ನಗರ ಇವತ್ತು ಇಲ್ಲಿ ಕೆಲಸಗಳು ಸ್ಟಾರ್ಟ್ ಆಗ್ತಿದೆ. ಅದೇ ರೀತಿ ಮಿಕ್ಕಿದ ಕಡೆ ಎಲ್ಲ ಕೆಲಸಗಳು ನಡೆಯುತ್ತೆ. ಇನ್ನೇನು 10 ವರ್ಷದಿಂದ ಕಂಡಿರದ ಅಭಿವೃದ್ಧಿಯನ್ನ ಇನ್ನು ನಾವು ನೋಡ್ಬೋದು, ಮಾಡ್ತಾರೆ. ಅದೇ ರೀತಿ ಇವಾಗ 10 ವರ್ಷದಿಂದ ಏನು ಅಭಿವೃದ್ಧಿ ಇಲ್ಲ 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 ಅಂತ ಇದ್ದಾರೆ. ಇವಾಗ ಅಣ್ಣವ್ರು ಹೇಳ್ದಂಗೆ ಎಲ್ಲಾ ಕಡೆ ಅಭಿವೃದ್ಧಿ ಆಗ್ತಾ ಇದೆ, ಅಭಿವೃದ್ಧಿ ನಡೀತಾ ಇದೆ. ಅದೇ ಅಭಿವೃದ್ಧಿ ನಮ್ಮ ವಾರ್ಡಲ್ಲಿ ಇವತ್ತು ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಇಲ್ಲಿ ನಮ್ಮ ವಾರ್ಡ್ಗೆ ಇನ್ನೂ ಸಾಕಷ್ಟು ಕೆಲಸಗಳು ಮಾಡುವಂತವಿದೆ, ಮಾಡ್ತಾರ ಅನ್ನೋ ವಿಶ್ವಾಸ ನಮ್ಮ ನಾಯಕರ ಮೇಲೆ ನಮ್ಗಿದೆ ಅಂತ ನಾನು ಮಾತನ್ನು ಮುಗಿಸ್ತೀನಿ.
ನಾವು ಇಲ್ಲಿ ಬಂದು ನಮ್ಮ ಶ್ರೀನಿವಾಸ ತಾಲೂಕು ಪ್ರಾಪರ್ ಇಲ್ಲಿ ಬಂದು 10 ವರ್ಷ ಆಯಿತು. 10 ವರ್ಷದಿಂದ ಮನೆ ಕಟ್ಕೊಂಡು ಈ ಭಾಗದಲ್ಲಿ ಇದನ್ನು ಯಾರೋ ನಾವು ಗೊತ್ತಿಲ್ಲದೆ ಒಂದು ಅನಧಿಕೃತ ಒಂದು ಲೇಔಟಲ್ಲಿ ಎಲ್ಲ ಮನೆ ಕಟ್ಬಿಟ್ಟು ಯಾರಿಗೂ ಖಾತಾ ಆಗ್ತಾ ಇಲ್ಲ, ಇದನ್ನು ಸರ್ಕಾರಿ ಅಂತ ನಮೂದಿ ಆಗಿತ್ತು. ನಾವು ಅವತ್ತೋಗಿ ನಮ್ಮ ಸುಧಾಕರನ ಹತ್ರ ಕೇಳಿದಾಗ, ಇಲ್ಲಪ್ಪ ನನಗೆ ಈಗ ಅಧಿಕಾರ ಇಲ್ಲ, ಅಧಿಕಾರ ಬಂದಾಗ ನಾನೇನೋ ಮಾಡ್ತೀನಿ ಅಂದ. ಅದೇ ಪ್ರಕಾರವಾಗಿ ಅವರು ನಮ್ಮನ್ನು ಕರ್ಕೊಂಡೋಗಿ ಜಿಲ್ಲಾಧಿಕಾರಿಗಳ ಹತ್ರ ಕರ್ಕೊಂಡೋಗಿ ನಮ್ಮ ಲೇಔಟ್ ಬಗ್ಗೆ ಇರ್ತ ಪರಿಸ್ಥಿತಿ ಎಲ್ಲ ಹೇಳಿ ಅಲ್ಲಿಂದ ಅವರು ನಮ್ಗೆ ರಿವರ್ಕ್ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇದುವರೆಗೂ ಒಂದೇ ಒಂದು ಕೆಲಸ ಕೂಡ ಆಗಿಲ್ಲ 10 ವರ್ಷದಿಂದ. ಇವತ್ತು ನಾವು ಕೇಳಿದ್ರಿ ಒಂದು ವರ್ಷ ಹಿಂದೆನೆ, ನಮ್ಗೆ ಗೊತ್ತೇ ಇಲ್ಲ, ಯಾವಾಗೋ ಪ್ಲಾನ್ ಮಾಡಿ ಇವಾಗ ಯಾವಾಗೋ ಇದು ಮಾಡಿ ಇವತ್ತು ಬಂದು ಕೆಲಸ ಮಾಡ್ತಾ ಇದ್ದಾರೆ UGD ಕೆಲಸ. ಅದೇ ರೀತಿ ಇನ್ನೂ ಬೇರೆ ಕೆಲಸ ಕೇಳಿದಿರಿ, ಅವರು ನಮಗೆಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ, ಮಾಡಿಕೊಡ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ಬೇರೆಯವರು ಏನೋ ಹೇಳ್ಬೋದು, ಮಾಡಿಲ್ಲ ಅದಿಲ್ಲ ಇದಿಲ್ಲ ಅಂತ. ಇಲ್ಲಿಂದ ಗಾಡಿ ಎತ್ಕೊಂಡು 2-3 ವಾರ್ಡ್ ಗಾಡಿ ಎತ್ಕೊಂಡು ಓಡಾಡಿದ್ರೆ ಎಲ್ಲೆಲ್ಲಿ ಏನೇನು ಕೆಲಸ ಆಗಿದೆ, ಎಲ್ಲಿ ಪೈಪ್ ಲೈನ್ ಆಗಿದೆ, ಎಲ್ಲಿ ರೋಡ್ ಆಗಿದೆ, ಏನಿಲ್ಲ ಅಂತ ಗೊತ್ತಾಗುತ್ತೆ. ಸುಮ್ಮನೆ ಹೇಳ್ಕೊಂಡ್ಬಿಟ್ರೆ ಏನು ಪ್ರಯತ್ನ? ಅದಕ್ಕೆ ನಾವು ಹೇಳೋದೊಂದೇ, ಸುಧಾಕರಣ ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಸುಧಾಕರಣ. ಯಾರು ಏನೇ ಹೇಳ್ಕೊಳ್ಳಿ, ಅವ್ರು ಇರೋ ತನಕ ಇನ್ನೂ 3 ವರ್ಷ ಅದೇ ಅದೇ ಇಲ್ಲಿಂದ ಹಿಡಿದು ಅದೇ ಚೌಕಲ್ಲಿ ಈಗ ಮಾಡ್ತಕ್ಕಂಥ ಕೆಲಸ ನಾವು ಮನೆ ಹತ್ರ ಒಂದು ಚದರ ಪ್ಲೇಟ್ ಹಾಕೋಬೇಕಂದ್ರೆ ಆಗಲ್ಲ.
ಆಜಾದ್ ಚೌಕ್ ಕೆಲಸ ರೈಲ್ವೆ ಸ್ಟೇಷನ್ವರೆಗೂ.
ಅದೇ ಚೌಕೆಲ್ಲ ಇವತ್ತು ಗ್ರಾನೈಟ್ ಹಾಕ್ತಾ ಇದ್ರೆ ಅಂತಂದ್ರೆ ಅದನ್ನ ತಿಳ್ಕೊಬೇಕು ಜನ, ಇವ್ರು ಏನು ಅಭಿವೃದ್ಧಿ ಮಾಡ್ತಾರ, ಇವ್ರು ಏನಕ್ಕೆ ಮಾಡ್ತಾರೆ ಅಂತ. ಅದೇ ಜನ ತಿಳ್ಕೊಳ್ಳಲ್ಲ. ಅದು ಈಗ ಇಲ್ಲಿಗಿಲ್ಲ ಇರ್ಬೋದು, ಈಗ ಸದ್ಯಕ್ಕೆ ಕೇಳ್ತಾ ಇರ್ಬೋದು, ಮುಂದೆ ಮುಂದೆ ಇದೆಲ್ಲ ಕೆಲಸ ಮುಗಿದಾಗ ಅವಾಗ ಜನಕ್ಕೆ ಗೊತ್ತಾಗುತ್ತೆ ನಾವು 10 ವರ್ಷ ಏನ್ ಮಾಡಿದ್ವಿ, ಈಗ ಏನ್ ಮಾಡ್ತಾ ಇದಾರೆ ಅನ್ನೋದು. ಇಷ್ಟೆಲ್ಲ ಹೇಳಕ್ ನಂಗೆ ಅವಕಾಶ ಮಾಡಿಕೊಟ್ಟೆ.
ಕಾಳಿಕಾಂಬ ಜ್ಯೋತಿಷ್ಯಾಲಯ ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ 100% ಪರಿಹಾರ ಶತಸಿದ್ಧ. ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ 40. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶವಂತ್, ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದ ಹತ್ತಿರ, ಕೆಇಬಿ ರಸ್ತೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 9989959005.